ಎಲ್ಲ ಮಾಧ್ಯಮದ ಎಲ್ಲ ಮಿತ್ರರನ್ನು ಕೂಡ ಜನರನ್ನು ಕೂಡ ನೋಡ್ತಾ ಇದ್ದಾರೆ. ನಾವು ಹಗಲು ರಾತ್ರಿ ಈಗ ಗುಂಡಿ ಮುಚ್ಚುವುದು ಕೆಲಸವನ್ನು ಮಾಡ್ತಾ ಇದ್ದೇವೆ. ಮಾನ್ಯ ಉಪಮುಖ್ಯಮಂತ್ರಿಯವರು ನೀಡಿರುವ ಗಡಿಯೊಳಗಾಗಿನೇ ಮಾಡಬೇಕು ಅಂತ ನಮ್ಮ ಪ್ರಯತ್ನ ಇದೆ. ಹೆಚ್ಚು ಕಡಿಮೆ ಒಂದು ದಿವಸ ಈ ಕಡೆ ಆ ಕಡೆ ಆಗ್ಬೋದು. 17ನೇ ತಾರೀಕೊಳಗಾಗಿ ನಾವು ಎಲ್ಲ ಕಂಪ್ಲೀಟ್ ಮಾಡಬೇಕು ಅಂತ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಯವರು ಕೂಡ ಎಲ್ಲ ನಮ್ಮ ಕೆಲಸವನ್ನು ನೋಡಿ ಅದು ನಾವು ಸರಿಯಾದ ರೀತಿಯಲ್ಲಿ ಮಾಡ್ತಾ ಇದ್ದೀವಿ ಅಂತಲೂ ಅವರಿಗೂ ಕೂಡ ಅದು ಬಂದಿದೆ. ಈಗ ನಾವು ತಮ್ಮ ಎಲ್ಲರಿಗೂ ಏನು ಹೇಳುತ್ತಾ ಇರುವುದು, ನಾವು ಗುಂಡಿಗಳನ್ನು ಪ್ರಾಮಾಣಿಕವಾಗಿ ಮುಚ್ಚಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ, ಮುಚ್ತೇವೆ. ಆದರೂ ಸಹ ಕೆಲವು ಉಳಿಬಹುದು. ಅಂದರೆ ದಿನನಿತ್ಯ ಹೊಸ ಗುಂಡಿ ಉದ್ಭವ ಆಗ್ತದೆ ಮತ್ತು ರಿಪೋರ್ಟಿಂಗು ಆಗ್ತಾ ಹೋಗ್ತದೆ. ಎಲ್ಲ ಕಡೆಗೆ ನಮಗೆ ರಿಪೋರ್ಟಿಂಗ್ ಮಾಡ್ಲಿಕ್ಕೆ ಏನಿದೆ ಅದು ಆಗುವುದಿಲ್ಲ. ಜನರು ನನಗೆ ಏನು ತಿಳಿಸಿದ್ದಾರೆ ಅದು ಖಂಡಿತ ಕಂಪ್ಲೀಟ್ ಮಾಡ್ತೇವೆ. ಅದು ನಮ್ಮ ಪೋರ್ಟಲಲ್ಲಿ ಬಂದ್ಬಿಟ್ಟಿದೆ. ನಾವು 2 ದಿವಸದಿಂದ ಪೋರ್ಟಲ್ ಇದನ್ನೇ ಮಾಡಿಲ್ಲ, ರಿಫ್ರೆಶೇ ಮಾಡಿಲ್ಲ. ಯಾಕೆಂದರೆ ಕೆಲಸ ಮಾಡಿ ಮಾಡಿ ಅದಕ್ಕೆ ರಿಫ್ರೆಶ್ ಮಾಡಿಲ್ಲ. ಆ ಪೋರ್ಟಲ್ನಲ್ಲಿ ತಪ್ಪು ಮಾಹಿತಿ ಹೋಗಬಾರ್ದು ಅಂತ ಹೇಳಿ ಇವತ್ತು ಎಲ್ಲ ಸರಿ ಮಾಡ್ತಾ ಇದ್ದೇವೆ. ಹೀಗಾಗಿ ಈಗ ಉಳಿದಿರುವ ನಮ್ಮ ಗುಂಡಿಗಳಲ್ಲಿ 50% ಕವರ್ ಆಗಿಬಿಡುತ್ತೆ.
ಬೈಟ್ ತಗೊಳ್ಳೋಣ ಅದನ್ನು. ಅದು ಗುಂಡಿ
2000 ಏನು ಉಳ್ಕೊಂಡಿತ್ತು, 2000 ಪ್ಲಸ್ 500 ಇನ್ ಪ್ರೋಗ್ರೆಸ್ ಇತ್ತು, ಆ 500 ಕಂಪ್ಲೀಟ್ ಆಗಿದೆ. ಆ 2000ದಲ್ಲಿನೂ ಕೂಡ ಈಗ 1000 ಇವತ್ತು ಹೋಗ್ಬಿಡುತ್ತೆ. ರಿಮೈನಿಂಗ್ನಲ್ಲಿ ಕೆಲವು ತಪ್ಪು ತಪ್ಪು ಬಂದ್ಬಿಟ್ಟಿದೆ. ಅಂದರೆ ಫುಟ್ಪಾತ್ ಕೆಟ್ಟು ಹೋಗಿದ್ದು ಅದು ಗುಂಡಿ ರಸ್ತೆ ಗುಂಡಿಗೆ ಬಂದ್ಬಿಟ್ಟಿದೆ, ಅಥವಾ ಕೆಲವು ಕಡೆಗೆ ಟ್ರಿಮ್ಮಿಂಗ್ ಮಾಡಿಲ್ಲ ಅಂತ ರಸ್ತೆ ಗುಂಡಿ ಗಮನಕ್ಕೆ ಬಂದ್ಬಿಟ್ಟಿದೆ ಆ ಕಂಪ್ಲೇಂಟ್, ಅದು ನಾವು ರಿಜೆಕ್ಟ್ ಮಾಡ್ತಾ ಹೋಗ್ತೀವಿ. ಹೀಗಾಗಿ ನಾವೆಲ್ಲ ಜನರಿಂದ ಬರ್ತಕ್ಕಂಥ ಕಂಪ್ಲೇಂಟ್ ಫಸ್ಟ್ ಅಟೆಂಡ್ ಮಾಡ್ತಾ ಇದ್ದೀವಿ. ತದನಂತರ ನಾವೇ ಸಪೋಸ್ ನಿಮ್ಮ ಜೊತೆಗೆ ಈಗ ಬರ್ತಾ ಇದ್ದೀವಿ, ಇನ್ನೂ 10 ಗುಂಡಿ ನಮ್ಮ ಗಮನಕ್ಕೆ ಬಂದಿವೆ, ಅದಕ್ಕೆ ನಾವು ಮಾಡ್ತೀವಿ. ಅದಕ್ಕೆ ಯಾವುದು ರಿಪೋರ್ಟಿಂಗ್ ಇಲ್ಲ, ಆದರೂ ಸಹ ನಾವು ಮಾಡಬೇಕಾಗಿರುತ್ತದೆ. ಹೀಗಾಗಿ ಆ ದಿಕ್ಕಿನಲ್ಲಿ ನಮ್ಮ ಸತತವಾಗಿ ಪ್ರಯತ್ನ ನಡೀತಾ ಇದೆ.
ಅದು ಕೇಳಿದೆ
ನಾವು ಮುಗಿಸ್ತೇವೆ.
ಕೇಳಿದೆ.
18ನೇ ಒಳಗಾಗಿ ಹೆಚ್ಚು ಕಡಿಮೆ ಎಲ್ಲ ಕಂಪ್ಲೀಟ್ ಆಗಿಬಿಡುತ್ತೆ. ಇನ್ನು 2-3 ದಿವಸದಲ್ಲಿ ಅದನ್ನು ಕೂಡ ರಿಮೈನಿಂಗ್ ಕೂಡ ಕಂಪ್ಲೀಟ್ ಆಗ್ತದೆ. ಆಮೇಲೆ ಬರ್ತಕ್ಕಂಥ ದಿನನಿತ್ಯ ಎಷ್ಟು ಬರುತ್ತೆ ಅಷ್ಟು ಕಂಪ್ಲೀಟ್ ಮಾಡ್ತಾ ಹೋಗ್ತೀವಿ.
ಹ್ಞೂ,
ಸರ್, ಬೀದಿ ನಾಯಿಗಳು ಸರ್ ಇಲ್ಲೇ ಎಷ್ಟಿದೆ ನೋಡಿ, ಅದನ್ನ ಹೆಂಗೆ ಕಂಟ್ರೋಲ್ ತಗೊಳ್ಳೋದು?
ಬೈಟ್ ಅಂತ ಸ್ಟೋರಿ.
ಮೊನ್ನೆ ಒಬ್ರು ಅಜ್ಜಿಗೆ ಕಚ್ಚಿದೆ.
ನೋಡಿ, ಬೀದಿ ನಾಯಿನೂ ಕೂಡ ಇದನ್ನು ಅವ್ರದ್ದು ಇರ್ತಕ್ಕಂಥ ಹ್ಯಾಬಿಟೇಟ್ ಅಂತ ತಿಳ್ಕೊಳ್ಬೇಕು. ನಾವು ಸ್ವಲ್ಪ ಕಾಯ್ದೆಯನ್ನು ಬದಲಾವಣೆ ಆಗಿದೆ, ನಮಗೆ ಸ್ವಲ್ಪ ಮಾನಸಿಕತೆಯನ್ನು ಕೂಡ ಬದಲಾವಣೆ ಮಾಡಬೇಕಾಗಿರುತ್ತದೆ. ನಾವು ಅಲ್ಲಿ ಮನೆ ಮಾಡಿದ್ದೀವಿ, ಅಲ್ಲಿ ಬೇರೆ ಜೀವ ಜಂತುಗಳು ಇರಬಾರ್ದು ಅಂತ ಇಲ್ಲ. ಹೀಗಾಗಿ ಅದು ನಾವು ಅವ್ರಿಗೆ ಬಿಡಬೇಕಾಗಿರುತ್ತದೆ. ಆದರೆ ಅಲ್ಲಿ ರ್ಯಾಬಿಡ್ ಅಂದರೆ ಅವರು ಸ್ವಲ್ಪ ಕೆಟ್ಟು ಹೋಗಿರುವ ನಾಯಿಗಳು ಇದೆ, ಅವ್ರದ್ದು ಏನು ಯಾರು ಸಿಗ್ತಾರೆ ಅವರಿಗೆ ಕಚ್ತಾರೆ ಅಂತ ಇದ್ದರೆ ಅದನ್ನು ನಾವು ಹಿಡಿದು ಆಮೇಲೆ ಅವ್ರದ್ದು ವ್ಯವಹಾರನ್ನು ನೋಡಿ ಆಮೇಲೆ ಡಿಕ್ಲೇರ್ ಮಾಡಿ ಆಮೇಲೆ ಏನಾದರೂ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಅದರ್ವೈಸ್ ಅವ್ರಿಗೆ ವಾಪಸ್ ಬಿಡಬೇಕಾಗಿರುತ್ತದೆ. ಮೊನ್ನೆ ಆಗಿರುವ ಘಟನೆಗೆ ಅನುಗುಣವಾಗಿ ಅವರು ಪೊಲೀಸ್ ರಿಪೋರ್ಟ್ ಕೊಟ್ಟಿದೆ, ಇದನ್ನು ಬೈಟಿಂದ ಆಗಿದೆ ಅಂತ, ಡಾಗ್ ಬೈಟಿಂದ ನಾಯಿ ಕಚ್ಚಿದೆ ಅಂತ ಆಗಿದೆ. ಆದರೆ ನಾವು ಅಲ್ಲಿ 70 ನಾಯಿಗಳನ್ನು ಹಿಡಿದಿದ್ದೇವೆ. ಆ 70 ನಾಯಿಗಳಿಗೆ ಜವಾಬ್ದಾರಿ ಮಾಡಲಿಕ್ಕೆ ಆಗಿಲ್ಲ. ಅದರಲ್ಲಿ ಯಾವ ಯಾವ ನಾಯಿ ಕಚ್ಚಿದೆ ಅಂತಾನೂ ಕೂಡ ಫೊರೆನ್ಸಿಕ್ ಆಗಿ ಪೊಲೀಸ್ ಅವರು, ನಾನು 3 ಸಲ ಫೋನ್ ಮಾಡಿದ್ದೀನಿ, ಅವರು ಈ ಪ್ರಕಾರ ನಾವು ಎಲ್ಲ ಸಲೈವ ತಕೊಂಡು ಅದನ್ನು ಏನು ದಂತಿದೆ ಅಲ್ಲ, ದಂತ ಹಲ್ಲು ನೋಡ್ಬಿಟ್ಟು ಪೆಟ್ಟಾಗ್ತಕ್ಕಂಥ ನಾವು ಮಾಡ್ಲಿಕ್ಕೂ ಆಗಲ್ಲ, ನಾವು ಇದುವರೆಗೂ ಮಾಡಲೂ ಇಲ್ಲ ಅಂತ ಹೇಳಿರೋದ್ರಿಂದ ನಾವು 4-5 ಯಾರ್ಯಾರು ನಮಗೆ ಸಾಕ್ಷಿ ಕೊಟ್ಟಿದ್ದಾರೆ, ಇದು ಇತ್ತು, ಇದು ಇತ್ತು, ಈ ನಾಯಿ ಇತ್ತು ಅಂತ, ಅದಕ್ಕೆ ಒಂದು ಕಡೆಗೆ ಇಟ್ಬಿಟ್ಟು ಉಳಿದ ನಾಯಿಗೆ ನಾವು ವಾಪಸ್ ಆ ಕ್ಯಾಂಪಸ್ಗೆನೆ ಕಳಿಸ್ಬೇಕು.
ಚೆನ್ನಾಗಿದೆ.
ಕ್ಯಾಂಪಸ್ಗೆ ನಾವು ಕಮಾಂಡಿಂಗ್ ಆಫೀಸರ್ಗೂ ಮಾತಾಡಿದ್ದೀವಿ, ಅವ್ರು ನಮ್ಮ ಆಫೀಸ್ಗೆ ಬಂದಿದ್ರು, ನಾವು ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ, ನೀವು ನಿಮ್ಮ ಅದನ್ನು ಹ್ಯಾಬಿಟೇಟ್ನಲ್ಲಿ ಇಡಬೇಕಾಗಿರುತ್ತೆ. 4-5 ನಾಯಿಗಳು ಏನು ಅದು ಹೇಳಿದ್ದಾರೆ, ಅದು ನಾವು ಇಟ್ಕೊಂಡಿದ್ದೀವಿ, ನಮ್ಮ ಇದರಲ್ಲಿ ಅಬ್ಸರ್ವೇಷನ್ನಲ್ಲಿ ಇಟ್ಕೊಂಡಿದ್ದೇವೆ.
ಒಂದು ಸಿಂಗಲ್ ನಾನ್ ಸ್ಟಾಪ್.